ಇತ್ತ ಡ್ರೋನ್ ಪ್ರತಾಪ್ಗೆ ಅಪ್ಕೊಂಡು ಸಾರಿ ಕೇಳಿದಂಥ ಸಂಗೀತ ಅಂತ ಹೇಳ್ಬೋದು. ಸುದೀಪ್ ಅವರ ಮುಂದೆ ಅಪ್ಕೊಂಡು ಸಾರಿನೂ ಕೇಳ್ತಾರೆ. ಆದರೆ ಪ್ರತಾಪ್ಗೆ ಇದು ಇಷ್ಟ ಇಲ್ಲದೆ ಒಪ್ಪಿಕೊಳ್ಳೋದಿಲ್ಲ. ಯಾಕೆಂದರೆ ನನಗೆ ಮೋಸ ಆಗಿದೆ, ಫಿನಾಲೆ ಟಿಕೆಟ್ ನನಗೆ ಸಿಗಬೇಕಿತ್ತು, ಮನೆಯವ್ರನ್ನೆಲ್ಲ ಮಾತಾಡಿಕೊಂಡು ಮನೆಯವ್ರ ಜೊತೆ ಎಲ್ಲ ಹೇಳಿ ನೀನೇ ಓಟ್ ಹಾಕ್ಸ್ಕೊಂಡು ಗೆದ್ದಿದ್ಯಾ, ಅದಕ್ಕಾಗಿ ನನಗೆ ನಿನ್ನ ಜೊತೆ ಮಾತಾಡೋಕ್ಕೂ ಕೂಡ ಇಷ್ಟ ಇಲ್ಲ ಅಂತೇಳಿ ಸುದೀಪ್ ಅವರ ಮುಂದೆ ಕಡ ಕಡ್ಡಿ ಮುರಿದಂಗೆ ಪ್ರತಾಪ್ ಮಾತಾಡ್ತಾನೆ. ನಿಜಕ್ಕೂ ಪ್ರತಾಪ್ಗೆ ಒಂದು ರೀತಿ ಅನ್ಯಾಯನೇ ಆಯಿತು ಅಂತ ಹೇಳ್ಬೋದು. ಆದರೆ ಫಿನಾಲೆ ತನಕ ಈಗ ಪ್ರತಾಪ್ ಬರ್ತಾನ ಅಥವಾ ಈ ವಾರ ಏನಾದರೂ ನಾಮಿನೇಟ್ ಆಗಿ ಎಲಿಮಿನೇಷನ್ ಆಗ್ತಾನ ಎಂಬುದು ಗೊತ್ತಿಲ್ಲ. ಆದರೆ ಸಂಗೀತ ಎಷ್ಟೇ ಸರಿ ಸಾರಿ ಕೇಳಿದ್ರು ಸಂಗೀತಕ್ಕೆ ಮುಖ ಕೊಟ್ಟು ಕೂಡ ಮಾತಾಡಿಸ್ತಿಲ್ಲ ಪ್ರತಾಪ್. ಹಾಗೆ ನಿನ್ನ ಸವಾಸನೂ ಕೂಡ ಬೇಡ ಅಂತ ಹೇಳಿ ಹೇಳ್ತಿದ್ದಾನೆ. ನಿಜಕ್ಕೂ ಒಂಥರ ಬೇಸರ ಆಗುತ್ತೆ ಅಂತಲೇ ಹೇಳ್ಬೋದು. ಪ್ರತಾಪ್ ತುಂಬಾ ಕಷ್ಟಪಟ್ಟು ಆಡಿ ಟಾಸ್ಕಲ್ಲಿ ಒಳ್ಳೆ ಪಾಯಿಂಟ್ಸ್ಗಳನ್ನು ಕೂಡ ಗೆಲ್ತಿದ್ದ. ಆದರೆ ಅಲ್ಲಿ ಫೋರ್ ಟ್ವೆಂಟಿ ಎಂಬ ಪಾಯಿಂಟ್ ಕೂಡ ಬಂತು. ಈ ಪಾಯಿಂಟ್ ಬಂದಿದಾಗ ಎಷ್ಟೋ ಜನ ಪ್ರತಾಪ್ಗೆ ಆಡ್ಕೊಂಡಿದ್ದು ಕೂಡ ಇದೆ ಮನೆ ಒಳಗಡೆ. ಆದರೆ ವಿನಯ್, ಕಾರ್ತಿಕ್, ಸಂಗೀತನೂ ಕೂಡ ಒಬ್ಬಳು ಅಂತಲೇ ಹೇಳ್ಬೋದು. ಇನ್ನು ನಮ್ರತ ಅಂತೂ ಕೇಳಲೇಬೇಡಿ. ಇಂಥ ಸ್ಥಿತಿ ಇರಬೇಕಾದ್ರೆ ಪ್ರತಾಪ್ಗೆ ಈಗ ಟಿಕೆಟ್ ತಗೊಂಡಾದ್ಮೇಲೆ ಹೋಗಿ ಸಾರಿ ಕೇಳೋದು ಎಷ್ಟು ಮಟ್ಟಿಗೆ ನ್ಯಾಯ ಇದೆ ಹೇಳಿ. ಅದರಿಂದ ಪ್ರತಾಪ್ ಸಂಗೀತಗಳನ್ನು ಕ್ಷಮಿಸೋಕ್ಕೂ ಕೂಡ ಸಾಧ್ಯ ಇಲ್ಲ, ತಯಾರು.